My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
the Lord watches over you.
ಕರ್ತನು ನಿಮ್ಮನ್ನು ಕಾಯುತ್ತಾನೆ.
He watches to protect your soul.
ನಿಮ್ಮ ಪ್ರಾಣ ಕಾಯಲು ಆತನು ನಿಮ್ಮನ್ನು ನೋಡುತ್ತಾನೆ.
He watches to protect your ways.
ನಿಮ್ಮ ಚಿತ್ತವನ್ನು ಕಾಪಾಡಲು ಆತನು ಬಯಸುತ್ತಾನೆ.
He is a father to you.
ಆತನು ನಿಮಗೆ ತಂದೆಯಾಗಿದ್ದಾನೆ.
Today's promise found in Psalm one six says,
ಇಂದಿನ ವಾಗ್ದಾನ ಕೀರ್ತನೆ ಒಂದು ಆರರಿಂದ ನಾವು ಅಲ್ಲಿ ನೋಡುವವರಾಗಿದ್ದೇವೆ.
the Lord watches over the way of the righteous.
ನೀತಿವಂತನ ಮಾರ್ಗವನ್ನು ಕರ್ತನು ಲಕ್ಷಿಸುತ್ತಾನೆ.
He just doesn't watch how you go, how you fail, how you face destruction.
ನೀವು ಹೇಗೆ ಹೋಗುತ್ತೀರಿ, ವಿಫಲಗೊಳ್ಳುತ್ತೀರಿ ಅಥವಾ ನಾಶನವನ್ನು ಎದುರಿಸುತ್ತೀರಿ ಎಂದು ಹಾಗೆ ನೋಡುವವನಲ್ಲ.
But the Bible says the Lord orders the steps of the righteous.
ನೀತಿವಂತನ ಹೆಜ್ಜೆಗಳನ್ನು ಆತನು ನಡೆಸುತ್ತಾನೆ ಎಂದು ಸತ್ಯವೇದವು ಹೇಳುತ್ತದೆ.
And He watches over us,
ನಮ್ಮ ಮೇಲೆ ಆತನು ಲಕ್ಷಿಸುವಾಗ ನಮಗೆ ಸಲಹೆ ಕೊಡುತ್ತಾನೆ, ನಮಗೆ ಸಮಾಲೋಚನೆ ಕೊಡುತ್ತಾನೆ.
instructs us, counsels us, guides us with His eye,
ಆತನ ಕಣ್ಣುಗಳಿಂದ ನಮಗೆ ಆತನು ದಾರಿ ತೋರಿಸುತ್ತಾನೆ.
and ensures that we reach the place which He has prepared for us.
ನಮಗೋಸ್ಕರ ಸಿದ್ಧ ಮಾಡಿದ ಆ ಸ್ಥಳಕ್ಕೆ ನಾವು ಮುಟ್ಟುವಂತೆ ಆತನು ಮಾಡುತ್ತಾನೆ.
Psalm thirty-two eight
ಕೀರ್ತನೆ ಮೂವತ್ತೆರಡು ಎಂಟರಲ್ಲಿ,
and Exodus twenty-three twenty,
ವಿಮೋಚನೆ ಕಾಂಡ ಇಪ್ಪತ್ತ್ಮೂರು ಇಪ್ಪತ್ತರಲ್ಲಿ
all these say that.
ಇವೆಲ್ಲವೂ ಅದನ್ನೇ ಹೇಳುತ್ತವೆ.
But He also says,
ಮತ್ತು ಆತನು ಹೇಳುತ್ತಾನೆ, ನಿಮ್ಮೊಂದಿಗೆ ನಾನು ಹೊರಡುತ್ತೇನೆ, ನಿಮಗೆ ವಿಶ್ರಾಂತಿ ಕೊಡುತ್ತೇನೆ.
I will go with you and I will give you rest. It's not only for you,
ಇದು ನಿಮಗೆ ಮಾತ್ರವಲ್ಲ,
it's for your children and children's children.
ಇದು ನಿಮ್ಮ ಮಕ್ಕಳಿಗೂ ಮತ್ತು ನಿಮ್ಮ ಮಕ್ಕಳ ಮಕ್ಕಳಿಗೂ ಆಗಿದೆ.
Psalm one hundred fifteen,
ಕೀರ್ತನೆ ನೂರ ಹದಿನೈದು
verse twelve to fourteen.
ಹನ್ನೆರಡರಿಂದ ಹದಿನಾಲ್ಕರಲ್ಲಿ
As you read it,
ನೀವು ಅಲ್ಲಿ ಓದುವಾಗ,
when you are called by God as Israel,
ಇಸ್ರಾಯೇಲರಾಗಿ ನೀವು ದೇವರಿಂದ ಕರೆಯಲ್ಪಟ್ಟಿರುವಾಗ,
when you are chosen to serve Him as Aaron,
ಆರೋನನ ಹಾಗೆ ನೀವು ಸೇವೆ ಮಾಡುವುದಕ್ಕೆ ಆರಿಸಿಕೊಳ್ಳಲ್ಪಟ್ಟಿರುವಾಗ,
when you fear the Lord as a family,
ಕುಟುಂಬವಾಗಿ ಕರ್ತನಿಗೆ ನೀವು ಭಯಪಡುವಾಗ
God increases you and your children.
ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೆಚ್ಚಿಸುವರು
Increase.
ಹೆಚ್ಚಿಸುವರು.
The steps of a righteous man are ordered of the Lord.
ನೀತಿವಂತನ ಹೆಜ್ಜೆಗಳು ಕರ್ತನ ಆದೇಶದ ಮೂಲಕ ನಡೆಯಲ್ಪಡುತ್ತವೆ.
And according to Psalm one hundred twelve, verse one and two,
ಕೀರ್ತನೆ ನೂರ ಹನ್ನೆರಡು ಒಂದು ಎರಡನೇ ವಾಕ್ಯದ ಪ್ರಕಾರ,
because you walk with fearfully in holiness before the Lord, He will make your children to be mighty in the land.
ಮತ್ತು ನೀವು ಪವಿತ್ರತೆಯಲ್ಲಿ ದೇವರ ಭಯದಲ್ಲಿ ನಡೆಯುವಾಗ ದೇಶದಲ್ಲಿ ನಿಮ್ಮ ಮಕ್ಕಳನ್ನು ಬಲಿಷ್ಠರನ್ನಾಗಿ ಕರ್ತನು ಮಾಡುವನು.
This is God's promise for you today.
ಇದು ಇಂದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
I want to share with you a testimony.
ನಿಮ್ಮೊಂದಿಗೆ ಒಂದು ಸಾಕ್ಷಿ ಹಂಚಿಕೊಳ್ಳಲು ಬಯಸುತ್ತೇನೆ.
Sister Vasanti and her husband Arunachalam had a son, Sarath Kumar.
ಸಹೋದರ ವಸಂತಿ ಮತ್ತು ಪತಿ ಅರುಣಾಚಲಂ ಅವರಿಗೆ ಶರತ್ ಕುಮಾರ್ ಎಂಬ ಮಗವಿದ್ದನು.
Only Sister Vasanti knew the Lord in the whole family.
ಇಡೀ ಕುಟುಂಬದಲ್ಲಿ ಸಹೋದರಿ ವಸಂತಿ ಮಾತ್ರ ಯೇಸುವನ್ನು ತಿಳಿದುಕೊಂಡಿದ್ದರು.
And she enrolled her son in the Jesus Calls Young Partners Plan.
ಆಕೆ ಮಗನನ್ನು ಯೇಸು ಕರೆಯುತ್ತಾನೆ ಯುವ ಪಾಲುದಾರರ ಯೋಜನೆಯಲ್ಲಿ ಸೇರಿಸಿದಳು.
God started blessing the son.
ದೇವರ ಮಗನನ್ನು ಆಶೀರ್ವಾದ ಮಾಡುವುದಕ್ಕೆ ಪ್ರಾರಂಭಿಸಿದರು.
Husband lost the job,
ಪತಿ ಉದ್ಯೋಗ ಕಳೆದುಕೊಂಡರು,
financial struggles,
ಆರ್ಥಿಕ ಸಂಕಷ್ಟಗಳು.
and yet God blessed the son.
ಆದಾಗ್ಯೂ ದೇವರ ಮಗನನ್ನು ಆಶೀರ್ವದಿಸಿದರು.
He excelled in the studies.
ಉತ್ತಮ ವ್ಯಾಸಂಗ ಮಾಡಿದನು.
And he was selected by six companies which interviewed him for campus placement.
Campus ಉದ್ಯೋಗ ಮೇಳದ ಸಂದರ್ಭದಲ್ಲಿ ಆರು ಕಂಪನಿಗಳು ಅವರ ಮಗನನ್ನು ಅವು ಆರಿಸಿಕೊಂಡವು.
He started with one of the companies and worked for two years.
ಒಂದು ಕಂಪನಿಯೊಂದಿಗೆ ಪ್ರಾರಂಭ ಮಾಡಿ ಎರಡು ವರ್ಷಗಳ ಕಾಲ ಅಲ್ಲಿ ಕೆಲಸ ಮಾಡಿದನು.
But then the Holy Spirit empowered him to start his own electrical business.
ಪವಿತ್ರಾತ್ಮನು ಸ್ವಂತ ಎಲೆಕ್ಟ್ರಿಕಲ್ ವ್ಯಾಪಾರ ಸ್ಥಾಪಿಸುವಂತೆ ಸಹಾಯ ಮಾಡಿದರು.
Now he is a businessman who offers jobs to many.
ಇಂದು ವ್ಯಾಪಾರಸ್ಥರಾಗಿ ಅನೇಕ ಜನರಿಗೆ ಉದ್ಯೋಗ ಕೊಡುತ್ತಾರೆ.
Even those who studied with him are working for him.
ಅವನೊಂದಿಗೆ ವ್ಯಾಸಂಗ ಮಾಡಿದವರು ಈಗ ಅವನಿಗಾಗಿ ಕೆಲಸ ಮಾಡುತ್ತಿದ್ದಾರೆ.
And he travels internationally for work.
ಈಗ ಕೆಲಸಕ್ಕಾಗಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಅವರು ಹೋಗುತ್ತಾರೆ.
He is married and now he has a son.
ಈಗ ಅವನಿಗೆ ಮದುವೆಯಾಗಿದೆ ಮತ್ತು ಮಗನಿದ್ದಾನೆ.
I'm sure he is also a young partner.
ಆ ಮಗು ಕೂಡ ಯುವ ಪಾಲುದಾರ ಎಂದು ನಾನು ನಂಬುತ್ತೇನೆ.
The Lord knows the ways of the righteous,
ನೀತಿವಂತರ ಮಾರ್ಗ ದೇವರು ಲಕ್ಷಿಸುತ್ತಾನೆ, ಕಾಯುತ್ತಾನೆ,
watches over it, orders the steps,
ಹೆಜ್ಜೆಗಳನ್ನು ನಡೆಸುತ್ತಾನೆ.
and increases the righteous and their children to be mighty in the land.
ನೀತಿವಂತನನ್ನು ಮತ್ತು ಅವರ ಸಂತಾನವನ್ನು ಲೋಕದಲ್ಲಿ ಬಲಿಷ್ಠರಾಗುವಂತೆ ಮಾಡುತ್ತಾನೆ.
May God give you and your children this blessing.
ನಿಮಗೂ ಮತ್ತು ನಿಮ್ಮ ಮಕ್ಕಳಿಗೆ ಈ ಆಶೀರ್ವಾದ ದೇವರು ಕೊಡಲಿ.
Father, I pray this grace upon this family,
ತಂದೆಯೇ, ಈ ಕುಟುಂಬದ ಮೇಲೆ ನಿನ್ನ ಕೃಪೆಗಾಗಿ ಬೇಡುತ್ತೇನೆ.
upon this righteous soul.
ಈ ನೀತಿವಂತ ಆತ್ಮದ ಮೇಲೆ
Lord, watch over their everyday life.
ಕರ್ತನೆ, ಅವರ ಪ್ರತಿದಿನದ ಜೀವಿತ ನೀನು ಕಾಯಿ, ಅವರನ್ನು ನಡೆಸು,
Lead them and bring them to the place of blessing.
ಆಶೀರ್ವಾದದ ಸ್ಥಳಕ್ಕೆ ಅವರನ್ನು ತೆಗೆದುಕೊಂಡು ಬಾ.
Let their children be mighty in the land, Lord.
ಅವರ ಮಕ್ಕಳು ದೇಶದಲ್ಲಿ ಅವರು ಬಲಿಷ್ಠರಾಗಿರಲಿ.
And let there be great increase in the lives of the children.
ಈ ಮಕ್ಕಳ ಜೀವಿತದಲ್ಲಿ ದೊಡ್ಡ ವಿಸ್ತರಿಸುವಿಕೆ ಉಂಟಾಗಲಿ.
In Jesus' name, amen.
ಯೇಸುವಿನ ನಾಮದಲ್ಲಿ Amen.
God bless you as you make your children as young partners.
ನಿಮ್ಮ ಮಕ್ಕಳನ್ನು ಯುವ ಪಾಲುದಾರರಾಗಿ ನೀವು ಮಾಡುವಾಗ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
Subscribe to this channel and share this message to as many people as possible.
ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಬಹಳಷ್ಟು ಜನರಿಗೆ ಅದನ್ನು ಹಂಚಿಕೊಳ್ಳಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Precious Brother Alan Richardson Soanes, I'm so glad that it's the nineteenth inception day of Missus Anusha Enterprises. Congratulations and praise the Lord for his mercies.
ಅಮೂಲ್ಯ ಸಹೋದರ ಅಲೆನ್ ರಿಚರ್ಡ್ಸನ್ ಸೋನ್ಸ್ ಅನುಷಾ ಎಂಟರ್ಪ್ರೈಸ್ನ ಹತ್ತೊಂಬತ್ತನೇ ವರ್ಷದ ಉದ್ಘಾಟಿಸಲ್ಪಟ್ಟಂಥ ದಿನಕ್ಕಾಗಿ ನಾನು ಬಹಳ ಸಂತೋಷ ಪಡುತ್ತೇನೆ ಮತ್ತು ಅದಕ್ಕಾಗಿ ನಿಮಗೆ ಶುಭ ಹಾರೈಸುತ್ತೇನೆ. ಕರ್ತನ ಎಲ್ಲ ಕರುಣೆ ಕೃಪೆಗಾಗಿ ಕರ್ತನಿಗೆ ಸ್ತೋತ್ರ ಉಂಟಾಗಲಿ.
Psalm one hundred twenty-eight and verse two. You will eat the fruit of your labor. Blessings and prosperity will be yours.
ಕೀರ್ತನೆ ನೂರ ಇಪ್ಪತ್ತೆಂಟು ಎರಡರ ಪ್ರಕಾರ ನಿನ್ನ ಕಷ್ಟಾರ್ಜಿತವನ್ನು ನೀನೇ ಅನುಭವಿಸುವಿ, ನೀನು ಧನ್ಯನು, ನಿನಗೆ ಶುಭವಿರುವುದು. ಈ ವಾಕ್ಯದನುಸಾರ ಕರ್ತನು ಆಶೀರ್ವದಿಸಲಿ.
Father, bless Brother Alan Richardson and prosper the business, increase it and give him peace in it and great enjoyment. And Sister Charlotte Benita Soanes have good health and blessing in the family.
ತಂದೆಯೇ, ಅಲೆನ್ ರಿಚರ್ಡ್ಸನ್ ಅವರಿಗೆ ನೀನು ಆಶೀರ್ವಾದ ಮಾಡು, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಹೆಚ್ಚಿಸುವಿಕೆಯನ್ನು ಅನುಗ್ರಹ ಮಾಡು ಮತ್ತು ಸಹೋದರಿ ಶಾಲೆಟ್ ಬೆನಿಟಾ ಸೋನ್ ಅವರಿಗೆ ಒಳ್ಳೆಯ ಆರೋಗ್ಯ, ಕುಟುಂಬದಲ್ಲಿ ಸಮಾಧಾನವನ್ನು, ಆಶೀರ್ವಾದಗಳನ್ನು ಅನುಗ್ರಹ ಮಾಡು.
Beloved daughter Anusha Beulah have a brilliant future, blessed by God. Honor her greatly, because she's the daughter of the righteous. In Jesus' name.
ಪ್ರಿಯ ಮಗಳಾದ ಅನುಷಾ ಬೇವ್ಲಾ ಅವಳಿಗೆ ಉಜ್ವಲ ಭವಿಷ್ಯ ಅನುಗ್ರಹ ಮಾಡು, ಆಶೀರ್ವಾದ ಮಾಡು, ಅವಳನ್ನು ಸನ್ಮಾನಿಸು, ಯಾಕೆಂದರೆ ಆಕೆ ನೀತಿವಂತನ ಮಗಳಾಗಿದ್ದಾಳೆ. ಯೇಸುವಿನ ನಾಮದಲ್ಲಿ
Amen. God bless you. Precious brother Sudhir Shitardi, may God bless you on this baptism day. I know his heart is pleased, and may his spirit rise up and lead you.
ಅಮೂಲ್ಯ ಸಹೋದರ ಸುಧೀರ್ ಸಿರ್ತಾಡಿ, ಕರ್ತನು ಅವರ ದೀಕ್ಷಾಸ್ನಾನ ದಿನಕ್ಕಾಗಿ ಕರ್ತನು ಆಶೀರ್ವಾದ ಮಾಡಲಿ ಮತ್ತು ದೇವರಾತ್ಮನು ಅವರನ್ನು ಮುನ್ನಡೆಸುವುದಕ್ಕಾಗಿ ಎದ್ದೇಳಲಿ.
Exodus thirty-one three, God says, I have filled him with the Spirit of God.
ವಿಮೋಚನಕಾಂಡ ಮೂವತ್ತೊಂದು ಮೂರರಲ್ಲಿ ಕರ್ತನು ಹೇಳುತ್ತಾನೆ, ನನ್ನ ಆತ್ಮನಿಂದ ಅವರನ್ನು ನಾನು ತುಂಬಿಸುವೆನು.
Father, let your anointing overflow on your dear son. Let the money that has to come to him come in search of him in the name of Jesus.
And the blessings come upon the ministry. And Sister Mamta, her prosperity in the business, Lord, increase her greatly. Let blessings flow.
ತಂದೆಯೇ, ನಿನ್ನ ಅಭಿಷೇಕ ನಿನ್ನ ಮಗನ ಮೇಲೆ ಸುರಿಯಲ್ಪಡಲಿ. ಕರ್ತನೆ, ಆ ಸಿ ಬರುವಂತಹ ಹಣ ಅದು ಬೇಗನೆ ಅವರನ್ನು ಹುಡುಕಿಕೊಂಡು ಬರಲಿ. ಸೇವೆಯಲ್ಲಿ ನಿನ್ನ ಆಶೀರ್ವಾದಗಳಿಂದ ತುಂಬು. ಸಹೋದರಿ ಮಮತಾ ವ್ಯಾಪಾರದಲ್ಲಿ ಅವರಿಗೆ ಅಭಿವೃದ್ಧಿಯನ್ನು ಅನುಗ್ರಹ ಮಾಡು. ಕರ್ತನೆ, ಅವರನ್ನು ಹೆಚ್ಚಿಸು, ನಿನ್ನ ಕೃಪೆಯಿಂದ ತುಂಬಿಸು.
And mom and sisters have salvation.
ತಾಯಿ ಮತ್ತು ಸಹೋದರಿ ಕರ್ತನೆ, ಅವರು ರಕ್ಷಣೆಯನ್ನು ಹೊಂದಲಿ.
In Jesus' name, amen. God bless you.